ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹೊಸ ಕಂಪ್ನಿ ಬಗ್ಗೆ ತಿಳಿದುಕೊಳ್ಳೋಣ. I A M O Bazaar ಅಂತೇಳಿ ಕಂಪನಿ ಹೆಸರು. ಇದು FREE ರಿಜಿಸ್ಟ್ರೇಷನ್. ಕೆಲವರು ತುಂಬ ಫೋನ್ ಮಾಡಿ ಕೇಳ್ತಾ ಇದ್ರು, ಮೇಡಮ್ ಯಾವುದೂ ದುಡ್ಡು ಕೊಡ್ದೇ ನಾವು ಕಂಪ್ನಿಗಳನ್ನು ಜಾಯಿನ್ ಮಾಡಿ ಅಮೌಂಟ್ ಗಳಿಸುವಂಥ ಕಂಪನಿ ಯಾವುದೂ ಇಲ್ವಾ ಅಂತ ಕೇಳ್ತಾ ಇದ್ರು. ಸೊ ಈ ಕಂಪ್ನಿ ನನಗೆ ಸಿಕ್ಕಿದೆ, ಚೆನ್ನಾಗಿದೆ ಕಂಪ್ನಿ, ಇದನ್ನು ಟ್ರೈ ಮಾಡಿ ನೋಡಿ. ಓಕೆ, ಸೊ ಇದು FREE ರಿಜಿಸ್ಟ್ರೇಷನ್ನು. ನೀವು ಕಂಪ್ನಿಗೆ ಯಾವುದೇ ರೀತಿಯಾದ ಒಂದು ರೂಪಾಯಿನೂ ಕೊಡಬೇಕಾಗಿಲ್ಲ. ಓಕೆ ಫ್ರೆಂಡ್ಸ್, ಜಸ್ಟ್ ನೀವು ಜಾಯಿನ್ ಮಾಡಿಸ್ತಾ ಹೋದರೆ ಸಾಕು. ಜಸ್ಟ್ ಅವರಿಗೆ ಕಸ್ಟಮರ್ಸ್ ಬೇಕು, ನಿಮಗೆ ಅಮೌಂಟ್ ಬರುತ್ತೆ. ನೀವು ಜಾಯಿನ್ ಮಾಡಿಸ್ದಂಗೆಲ್ಲ ನಿಮಗೆ ಅಮೌಂಟ್ ಬರುತ್ತೆ. ಇದರಲ್ಲಿ ಡೈಲಿ ಅಮೌಂಟ್ ಅಂತ ಇಲ್ಲ, ನೀವು ಕಸ್ಟಮರ್ಸ್ನ ಜಾಯಿನ್ ಮಾಡಿಸ್ದಂಗೆಲ್ಲ ನಿಮಗೆ ಅಮೌಂಟ್ ಬರುತ್ತೆ. ಓಕೆ, ಸೊ ಫಸ್ಟ್ ಕಂಪ್ನಿ ಬಗ್ಗೆ ತಿಳಿದುಕೊಳ್ಳೋಣ. ಜಸ್ಟ್ ಬ್ರೀಫಾಗಿ ಹೇಳ್ತೀನಿ, ಇದರಲ್ಲಿ ಇಂಗ್ಲೀಷಲ್ಲಿದೆ. ಓಕೆ, ಇದೇನೆಂದರೆ ಜಸ್ಟ್ ಇದು ಮಾರ್ಕೆಟಿಂಗ್ ಮಾಡೋದು, cashback ಸಿಗುತ್ತೆ ಈ ಕಂಪನಿ ಅಂಗಡಿಯಲ್ಲಾಗಲಿ, ಬಟ್ಟೆ ಅಂಗಡಿಯಲ್ಲಾಗಲಿ, ಯಾವುದೇ ಅಂಗಡಿ, ಗೋಲ್ಡ್ ಆಗಿರ್ಬೋದು. ಓಕೆ, ಸೊ ನೀವು ಎಲ್ಲೇ ಏನೇ ಪರ್ಚೇಸ್ ಮಾಡಿ I A M O ಬಾಜಾರಿಂದ ನಿಮಗೆ cashback ಇದೆ. ಓಕೆ, ಸೊ ಇದು ಒಂದು ಅಡ್ವಾಂಟೇಜ್ ನಿಮಗೆ. ಓಕೆ, ಸೊ ಲೆವೆಲ್ ಬೆನಿಫಿಟ್ ಕೂಡ ಇದೆ ಇದರಲ್ಲಿ. ಬಟ್ ಒನ್ ಥಿಂಗ್, ನಿಮಗೆ ಯಾವುದೇ ರೀತಿಯಾದ ಒಂದು ರೂಪಾಯಿನೂ ನೀವು ಕಂಪ್ನಿಗೆ ಕೊಡಬೇಕಾಗಿಲ್ಲ. ಓಕೆ ಫ್ರೆಂಡ್ಸ್, ಇದನ್ನು ನೆನ್ಪಿಟ್ಕೊಳ್ಳಿ, ಇದು free registration. Company profile, company ಹೆಸರು, ಓಕೆ, ಅವ್ರದ್ದು G S T, PAN number ಎಲ್ಲ ಇಲ್ಲಿ ಡಿಸ್ಪ್ಲೇ ಆಗಿದೆ. ಇದು ಮೇನ್ಲಿ ಬಂದು ಒಡಿಸ್ಸಾದಲ್ಲಿ ಇದೆ main branch. Okay, so one by one ನೋಡ್ತಾ ಹೋಗೋಣ. ಇದನ್ನು ಜಾಯಿನ್ ಆಗೋದು ಹೇಗೆ ಅಂದರೆ, ಫಸ್ಟ್ ನನ್ನ ಲಿಂಕನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ರೆಫರಲ್ ನಂಬರಲ್ಲೇ ನಿಮ್ಮ ಆ ನಂಬರನ್ನು ಹಾಕಿ, eight double six zero three four six one seven nine ಅಂತ ಹಾಕಿ. ಓಕೆ, ಸೊ ನೆಕ್ಸ್ಟ್ ನಿಮ್ಮ Mobile ನಂಬರನ್ನು ಎಂಟ್ರಿ ಮಾಡಿ, ವೆರಿಫೈ ಮಾಡಿ. ಅಲ್ಲಿ ಒ ಟಿ ಪಿ ಬರುತ್ತೆ, ಒ ಟಿ ಪಿನ ಎಂಟರ್ ಮಾಡಿ. ನೆಕ್ಸ್ಟ್ ಡೀಟೇಲ್ಸ್ ಕೇಳುತ್ತೆ, ನಿಮ್ಮ ಹೆಸರು, ನಿಮ್ಮ ಊರು, ನಿಮ್ಮ ಸಿಟಿ ಕೇಳುತ್ತೆ, ಪಾಸ್ವರ್ಡ್ ಕೇಳುತ್ತೆ. ಅದನ್ನೆಲ್ಲ ಹಾಕಿಬಿಟ್ಟು ಸಬ್ಮಿಟ್ ಮಾಡಿ. ಅಷ್ಟೇ, ರಿಜಿಸ್ಟ್ರೇಷನ್ ಮುಗ್ದೋಯ್ತು. ಓಕೆ, ಸೊ ನಿಮಗೆ app ಇನ್ಸ್ಟಾಲ್ ಆಗುತ್ತೆ. ಪ್ರತಿಯೊಂದು ಒಬ್ಬರು ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, app ಇನ್ಸ್ಟಾಲ್ ಮಾಡಿದರೆ ಮಾತ್ರ ನಿಮಗೆ ಅಮೌಂಟ್ ಬರುತ್ತೆ. ನಿಮ್ಮ ಡೌನ್ಲೈನ್ ಅವರು ಕೂಡ app ಇನ್ಸ್ಟಾಲ್ ಮಾಡಿದರೆ ಮಾತ್ರ ನಿಮಗೆ ಅಮೌಂಟ್ ಬರುತ್ತೆ. ಓಕೆ, ಸೊ ನೆಕ್ಸ್ಟ್ app ಯಾವ ಥರ ಇರುತ್ತೆ ಅಂದರೆ, ಈ ಲೆಫ್ಟ್ ಸೈಡಲ್ಲಿ ನಾನು ಮಾರ್ಕ್ ಮಾಡಿದ್ದೀನಿ. ಓಕೆ, ಐಕಾನನ್ನು ಈ ಥರ ಇರುತ್ತೆ. Okay, next home page right ಸೈಡಿಗಿರೋದು ಈ ಥರ ಪೇಜ್ ಬರುತ್ತೆ. ನೀವು ಆ ಆ್ಯಪನ್ನು ಓಪನ್ ಮಾಡಿದರೆ ಇಲ್ಲಿ ಲಾಸ್ಟ್ ಕಾರ್ನರಲ್ಲಿ ರೆಫರ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ ನೀವು ಯಾರಿಗೆ ಫ್ರೆಂಡ್ಸಿಗೆ ರೆಫರ್ ಮಾಡಬೇಕೋ ಅವರಿಗೆ ನೀವು ರೆಫರ್ ಮಾಡ್ಬೋದು. ಅದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರನೇ ಬರುತ್ತೆ, referral number, enter your mobile number, verify ಅಂತ ಬರುತ್ತೆ. ನಿಮ್ಮ ಮೊಬೈಲಲ್ಲಿ ನಿಮ್ಮ ಕೋಡ್ ಹಾಕಿಬಿಟ್ಟು ಅವರ ಫೋನ್ ನಂಬರ್ ಹಾಕಿಬಿಟ್ಟು ವೆರಿಫೈ ಮಾಡಿ ಅವ್ರ ಡೀಟೇಲ್ಸನ್ನು ಎಂಟ್ರಿ ಮಾಡಿ ನೀವು ಕೊಡ್ಬೋದು. ಆದರೆ ಅವ್ರ ಮೊಬೈಲಲ್ಲಿ ಅವ್ರ ಆ್ಯಪನ್ನು ಪ್ಲೇಸ್ಟೋರಿಂದ ಇನ್ಸ್ಟಾಲ್ ಮಾಡಿಕೊಂಡು ಅವ್ರ mobile ನಂಬರನ್ನು ಕೊಟ್ಟು ವೆರಿಫೈ ಆದಮೇಲೆ ಪಾಸ್ವರ್ಡ್ ಏನು ಕೇಳುತ್ತಲ್ಲ ನಿಮ್ಮ ಡೀಟೇಲ್ಸಲ್ಲಿ, ಆ ಪಾಸ್ವರ್ಡನ್ನು ಕೊಟ್ಟು ಓಪನ್ ಮಾಡಿದರೆ ಅವ್ರದ್ದು ರಿಜಿಸ್ಟ್ರೇಷನು ನಿಮ್ಮ ಮೊಬೈಲಿಂದನೇ ಮಾಡ್ಬೋದು. ಇದು ಒಂದು ಮೆಥಡು. ಓಕೆ, ಏನು ಮಾಡಬೇಕು ಅಂದರೆ ನಿಮ್ಮ ಮೊಬೈಲಲ್ಲಿ ನಿಮ್ಮ ರೆಫರಲ್ ಕೋಡನ್ನು ಹಾಕಿಬಿಟ್ಟು ಕೆಳಗಡೆ ಅವ್ರ mobile ನಂಬರನ್ನು ಹಾಕಿ ವೆರಿಫೈ ಮಾಡಿ. ಓಕೆ, ಅವ್ರಿಗೆ ಒ ಟಿ ಪಿ ಹೋಗುತ್ತೆ, ಆ ಒ ಟಿ ಪಿನ ಇಸ್ಕೊಂಡು ನೀವು ವೆರಿಫೈ ಮಾಡಿ ನೆಕ್ಸ್ಟ್ ಅವ್ರ ಡೀಟೇಲ್ಸ್ ಎಲ್ಲ ಎಂಟರ್ ಮಾಡಿ ಪಾಸ್ವರ್ಡ್ ಕೇಳುತ್ತೆ, ಪಾಸ್ವರ್ಡ್ ಕೂಡ ನೀವು ಎಂಟರ್ ಮಾಡಿಬಿಟ್ಟು ಅವ್ರಿಗೆ ಕೊಟ್ಟ ಮೇಲೆ app ಇನ್ಸ್ಟಾಲು ಅವ್ರ ಮೊಬೈಲಲ್ಲಿ ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಅವ್ರು ಮಾಡ್ಕೋಬೇಕು. ಮಾಡ್ಕೊಂಡು ಆದಮೇಲೆ ಲಾಗಿನ್ ಕ್ಲಿಕ್ ಮಾಡಿ ಅವ್ರ mobile ನಂಬರು ಮತ್ತು ನೀವೇನು ಪಾಸ್ವರ್ಡ್ ಕೊಟ್ಟಿರ್ತೀರ ಆ ಪಾಸ್ವರ್ಡ್ ಅವ್ರಿಗೆ ಕೊಡಿ. ಅದನ್ನು ಹಾಕಿಬಿಟ್ಟು ಅವ್ರು ಓಪನ್ ಮಾಡಿದರೆ ಅವ್ರ ಆ್ಯಪು ಓಪನ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದು ಒಂದು ಮೆಥಡ್. ಇನ್ನು ರೆಫರಲ್ ಲಿಂಕ್ ಕಳಿಸೋದು ಹೇಗೆ ಅಂದರೆ, ಈ ವೆರಿಫೈ ಅಂತ ಇದೆಯಲ್ಲ ಅದ್ರ ಕೆಳಗಡೆ ರೆಫರಲ್ ಲಿಂಕ್ ನಿಮ್ದು ಬರುತ್ತೆ. ಓಕೆ, ಸೊ ಅದನ್ನು ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ರೆಫರಲ್ ಲಿಂಕನ್ನು ನಿಮ್ಮ ಫ್ರೆಂಡ್ಸಿಗೆ ಕಳಿಸ್ಬೋದು. ಅವರು ಡೈರೆಕ್ಟ್ ಆ ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟು ಇದೇ ಥರ ಪೇಜ್ ಬರುತ್ತೆ. ಅವ್ರು ಮತ್ತೆ ಇಮ್ಮಿಡಿಯೇಟಾಗಿ ಅವ್ರ mobile ನಂಬರ್ ಹಾಕಿಬಿಟ್ಟು ವೆರಿಫೈ ಮಾಡಿಕೊಂಡು ಅವರು ಇನ್ಸ್ಟಾಲ್ ಮಾಡ್ಕೋಬೋದು. ಓಕೆ, ಇದು ಎರಡನೇ ಮೆಥಡ್. ಆ ಥರನಾದರೂ ಮಾಡಿಕೊಡ್ಬೋದು ಅಥವಾ ರೆಫರಲ್ ಲಿಂಕಿಂದ ಡೈರೆಕ್ಟ್ ಆದರೂ ರಿಜಿಸ್ಟರ್ ಆಗ್ಬೋದು. ಓಕೆ, ಸೊ ನಾನು ಇಲ್ಲಿ ಬರೆದಿದ್ದೀನಿ, ನನ್ನ ಕೆಳಗಡೆ ಜಾಯ್ನ್ ಆಗುವವರು ಈ ಕೋಡನ್ನು ಹಾಕಿ, eight six six zero three four six one seven nine ಈ ಕೋಡನ್ನು ಹಾಕಿ. ಒಂದು ವೇಳೆ ನಿಮ್ಮ ಕೆಳಗಡೆ ಯಾರಾದರೂ ಜಾಯ್ನ್ ಆಗೋರಿದ್ದರೆ ನಿಮ್ಮ ಕೋಡನ್ನು ಕೊಡಿ ರೆಫರಲ್ ನಂಬರ್ ಜಾಗದಲ್ಲಿ. ಓಕೆ, ನೆಕ್ಸ್ಟ್ ಈ ಥರ ಹೋಮ್ ಪೇಜ್ ಬರುತ್ತೆ ಅವ್ರಿಗೂ ಕೂಡ app ಓಪನ್ ಮಾಡಿದಾಗ. ಅದರ ಪಕ್ಕಕ್ಕೆ ವಾಲೆಟ್ ಅಂತ ಇದೆ. ಇದು ವಾಲೆಟಲ್ಲಿ ನೀವು ಸ್ಯಾಲ್ರಿ ನೋಡೋ ಅಂಥ ಸ್ಯಾಲ್ರಿ ಸ್ಲಿಪ್ಪು ನಿಮಗಿಲ್ಲಿ ಸಿಗುತ್ತೆ ವಾಲೆಟಲ್ಲಿ. ಓಕೆ, ಸೊ ಅಷ್ಟೇ ಅಲ್ಲ, ವಾಲೆಟಲ್ಲಿ ಎಷ್ಟು ಜನ ಜಾಯಿನ್ ಆದರು ಅನ್ನೋದು ಡೀಟೇಲ್ಸ್ ಕೂಡ ಅಲ್ಲಿ ಸಿಗುತ್ತೆ. ಓಕೆ, ಫಿಫ್ಟಿ ಫಾರ್ಟಿ ಪ್ಲಸ್ ಈ ಥರ ಎಲ್ಲ ಬರ್ತಾ ಹೋಗುತ್ತೆ. ಅದರ ಅರ್ಥ ಇಷ್ಟೇ, ಫಿಫ್ಟಿ ಅಂದರೆ ಫಸ್ಟ್ ಲೆವೆಲ್ ಫೈವ್ ರುಪೀಸ್ ಬರುತ್ತೆ ನಿಮಗೆ. ಫಸ್ಟ್ ಲೆವೆಲ್ಲಿಗೆ ನೀವು ಯಾರಾದರೂ ನಿಮ್ಮ ಲಿಂಕಿಂದ ಜಾಯಿನ್ ಮಾಡಿಸಿದ್ರೆ ನಿಮಗೆ ಒಂದು ಪರ್ಸನ್ಗೆ ಐದು ರೂಪಾಯಿ ಸಿಗುತ್ತೆ.
ಮತ್ತು ಆ ಪರ್ಸನ್ ಮತ್ತೆ ಬೇರೆ ಯಾರಿಗಾದರೂ ಜಾಯಿನ್ ಮಾಡಿಸಿದ್ರೆ ನಿಮಗೆ ಫೋರ್ ರುಪೀಸ್ ಸಿಗುತ್ತೆ, ಅವರಿಗೆ ಫೈವ್ ರುಪೀಸ್ ಸಿಗುತ್ತೆ. ಇದೇ ರೀತಿ ಫಿಫ್ತ್ ಲೆವೆಲ್ ತನಕ ಹೋಗ್ತೀರಾ. Okay, five four three two one, fifth level ತನಕ ಒನ್ ರುಪಿ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಏನಾಗುತ್ತೆ ಅಂದರೆ, ನಿಮ್ಮದು ವಾಲೆಟಲ್ಲಿ ಟೂ ಹಂಡ್ರೆಡ್ ಆದರೆ, ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ನಿಮ್ಮ ವಾಲೆಟಲ್ಲಿ ಟೂ ಹಂಡ್ರೆಡ್ ರುಪೀಸ್ ಆದಮೇಲೆ ಡಿಜಿಟಲ್ ಸಬ್ಸ್ಕ್ರಿಪ್ಷನ್ ಅಂತ ಕ್ಲಿಕ್ ಮಾಡಬೇಕು. ಓಕೆ, ಡಿಜಿಟಲ್ ಸಬ್ಸ್ಕ್ರಿಪ್ಷನ್ ಅಂತ ಕ್ಲಿಕ್ ಮಾಡಬೇಕು. ನಾನು ಮಾರ್ಕ್ ಮಾಡಿದ್ದೀನಿ ಅಲ್ಲಿ, ಅದನ್ನು ನೀವು ಕ್ಲಿಕ್ ಮಾಡಬೇಕು. ನಿಮ್ಮ ವಾಲೆಟಲ್ಲಿ ಟೂ ಹಂಡ್ರೆಡ್ ರುಪೀಸ್ ಆದಮೇಲೆ. ಓಕೆ, ಇದು ವರ್ಷಕ್ಕೆ ಒಂದ್ಸಲ ನೀವು ಸಬ್ಸ್ಕ್ರಿಪ್ಷನ್ ಮಾಡಬೇಕು. ಓಕೆ, ಟೂ ಹಂಡ್ರೆಡ್ ರುಪೀಸ್ ಆದಮೇಲೆ ಡಿಜಿಟಲ್ ಸಬ್ಸ್ಕ್ರಿಪ್ಷನ್ ಅಂತ ಮಾಡಬೇಕು. ಯಾವ ಥರ ಮಾಡಬೇಕು ಡಿಜಿಟಲ್ ಸಬ್ಸ್ಕ್ರಿಪ್ಷನ್ ಅಂದರೆ, ಹೋಮ್ ಪೇಜಲ್ಲಿ ಡಿಜಿಟಲ್ ಸಬ್ಸ್ಕ್ರಿಪ್ಷನ್ ಅಂತ ಕ್ಲಿಕ್ ಮಾಡಿಬಿಟ್ಟು ಎಂಟರ್ ಯೂಸರ್ I D ಅಂದರೆ ನಿಮ್ಮ mobile ನಂಬರ್ ಅದನ್ನು ಹಾಕಿ, ವಾಲೆಟ್ ಸರ್ಕಲ್ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಿ, ಅಲ್ಲಿ ರೈಟ್ ಮಾರ್ಕ್ ಬರುತ್ತೆ, ಸಬ್ಸ್ಕ್ರೈಬ್ now ಅಂತ ಕ್ಲಿಕ್ ಮಾಡಬೇಕು. ಇದು ವರ್ಷಕ್ಕೆ ಒಂದೇ ಸಲ ಮಾಡೋದು. ಓಕೆ ಫ್ರೆಂಡ್ಸ್, ನೆನ್ಪಿಟ್ಕೊಳ್ಳಿ. ಫಸ್ಟ್ ವಾಲೆಟಲ್ಲಿ ಟೂ ಹಂಡ್ರೆಡ್ ಆದ ತಕ್ಷಣ ಡಿಜಿಟಲ್ ಸಬ್ಸ್ಕ್ರಿಪ್ಷನ್ ಕ್ಲಿಕ್ ಮಾಡಿ, ನಿಮ್ಮ mobile ನಂಬರ್ ಹಾಕಿ, ವಾಲೆಟ್ ಸೆಲೆಕ್ಟ್ ಮಾಡಿ, ಸಬ್ಸ್ಕ್ರೈಬ್ now ಅಂತ ಮಾಡಬೇಕು. ಓಕೆ, ಇದರಿಂದ ಏನು ಬೆನಿಫಿಟ್ಟು ಅಂದರೆ ಹೇಳ್ತೀನಿ ನೆಕ್ಸ್ಟು. ಈಗ ಸದ್ಯಕ್ಕೆ ಕೆ ವೈ ಸಿ ಹೇಗೆ ಮಾಡೋದು ಅಂತ ನೋಡೋಣ. ನೀವು ಹೋಮ್ ಪೇಜಲ್ಲಿ ನಾನು ಅಲ್ಲಿ ಮಾರ್ಕ್ ಮಾಡಿದ್ದೀನಿ ಲೆಫ್ಟ್ ಸೈಡ್ ಕಾರ್ನರಲ್ಲಿ, ಅದನ್ನು ಕ್ಲಿಕ್ ಮಾಡಿ. ಓಕೆ, ವ್ಯೂ ಎಡಿಟ್ ಪ್ರೊಫೈಲ್ ಅಂತ ಕಾಣುತ್ತೆ, ಅದನ್ನು ಕ್ಲಿಕ್ ಮಾಡಿ ಕೆ ವೈ ಸಿನ ಅಪ್ಡೇಟ್ ಮಾಡ್ಕೊಳ್ಳಿ. ಓಕೆ, ಎಡಿಟ್ ಅಂತ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಕೆ ವೈ ಸಿನ ಅಪ್ಡೇಟ್ ಮಾಡ್ಕೋಬೋದು. ಸೊ ಇದನ್ನು ಮಾಡೋದ್ರಿಂದ ನಿಮಗೇನು ಬೆನಿಫಿಟ್ಟು ಅಂದರೆ, ಲೆವೆಲ್ ಒನ್ನಲ್ಲಿ ಫಿಫ್ಟಿ ರುಪೀಸ್ ಒನ್ ಪರ್ಸನಿಂದ ಸಿಗುತ್ತೆ ನಿಮಗೆ. ಓಕೆ, ಸೊ ಹತ್ತು ಪರ್ಸನ್ ಇದ್ದರೆ ಐನೂರು ರೂಪಾಯಿ ಸಿಕ್ತು. ಇದು ಡೈಲಿ ಇನ್ಕಮ್ ಅಲ್ಲ ಫ್ರೆಂಡ್ಸ್, ನೆನ್ಪಿಟ್ಕೊಳ್ಳಿ. ಜಸ್ಟ್ ಜಾಯಿನ್ ಮಾಡಿಸಿದ್ರೆ ಮಾತ್ರ ದುಡ್ಡು ಬರುತ್ತೆ, ಸಬ್ಸ್ಕ್ರಿಪ್ಷನ್ ಮಾಡಿದ್ರೆ ಮಾತ್ರ ಫಿಫ್ಟಿ ರುಪೀಸ್ ಒನ್ ಪರ್ಸನಿಂದ ಬರುತ್ತೆ. Okay, so level two three four five six seven eight nine ten, ಈ ಲೆವೆಲಲ್ಲಿ ಎಷ್ಟೇ ಜನ ಇರಲಿ, ಆ ಪ್ರತಿ ಒಬ್ಬರಿಂದನೂ ಫೈವ್ ಫೈವ್ ರುಪೀಸ್ ನಿಮಗೆ ಸಿಗುತ್ತೆ. ಓಕೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಪ್ಲ್ಯಾನ್ ಇದೆ, ಅರ್ಥ ಮಾಡ್ಕೊಳ್ಳಿ. ಓಕೆ, ತುಂಬ ಒಳ್ಳೆ Business ಇದೆ. ನೀವು ಒಂದು ರೂಪಾಯಿನೂ ಕಂಪ್ನಿಗೆ ಕೊಡಬೇಕಿಲ್ಲ, ಆದರೆ ನೀವು ಕೊಡಬೇಕಾಗಿರೋದು ಅವ್ರಿಗೇನು ಅಂದರೆ ಕಸ್ಟಮರ್ಸ್.
ಜಸ್ಟ್ ಜಾಯಿನ್ ಮಾಡಿಸ್ಬೇಕು. ನೀವೆಷ್ಟು ಜಾಯಿನ್ ಮಾಡಿಸ್ತೀರೋ ಅಷ್ಟು ಅಮೌಂಟ್ ನಿಮಗೆ ಬರುತ್ತೆ. ಓಕೆ, ಸೊ ಜಸ್ಟ್ ಜಾಯ್ನಿಂಗ್ ಒಂದೇ ಫ್ರೆಂಡ್ಸ್, ಇದರಲ್ಲಿ ನೀವು ಹಾರ್ಡ್ ವರ್ಕ್ ಮಾಡಬೇಕಾಗಿರೋದು. ಓಕೆ, ಸೊ ಬೆನಿಫಿಟ್ ತುಂಬ ಇದೆ, ನೆನ್ಪಿಟ್ಕೊಳ್ಳಿ. ರೆಫರಲ್ ಇನ್ಕಮ್ ಪ್ರೊಜೆಕ್ಷನ್ ಅಂತ ಇದು ನೀವು ಒಂದ್ಸಲ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡ ಮೇಲೆ ನಿಮಗೆ ಲೆವೆಲ್ ಒನ್ನಿಂದ ಟೆನ್ ಲೆವೆಲ್ ತನಕ ಫಸ್ಟ್ ಲೆವೆಲಲ್ಲಿ ಐವತ್ತು ರೂಪಾಯಿ ಒಬ್ಬರಿಂದ ಸಿಗುತ್ತೆ. ಅವ್ರು ಎಷ್ಟಾದರೂ ಆಗಿರ್ಬೋದು, ಅಲ್ಲಿ ಸಾವಿರ ಜನ ಆಗಿರ್ಬೋದು, ನೂರು ಜನ ಇರ್ಬೋದು, ಐವತ್ತು ಜನ ಇರ್ಬೋದು, into fifty. Okay, so next level two ಇಂದ ಟೆನ್ ತನಕ ಒಬ್ರೊಬ್ಬರಿಂದ ಫೈವ್ ಫೈವ್ ರುಪೀಸ್ ಬರುತ್ತೆ. ನಿಮ್ಮ ಗ್ರೂಪಲ್ಲಿ ಎಷ್ಟು ಜನ ಇರ್ತಾರೋ ಗೊತ್ತಿಲ್ಲ, ಒಂದು ತಿಂಗಳ ಎರಡು ತಿಂಗಳ ಆದರೆ ಕಡಿಮೆ ಇರ್ತಾರೆ. ಅದೇ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಆದಮೇಲೆ ಆ ಲಿಂಕ್ ಬೆಳೀತಾನೆ ಹೋಗುತ್ತೆ ಅಲ್ವಾ? ಸೊ ಆಗ ನಿಮಗೆ ಕಸ್ಟಮರ್ಸ್ ಜಾಸ್ತಿ ಆಗೇ ಆಗ್ತಾರೆ, ಆವಾಗ ನಿಮಗೆ ಅಮೌಂಟ್ ಬರ್ತಾ ಹೋಗುತ್ತೆ. ಸೊ ನೀವು ಇಲ್ಲೇನು ಮಾಡಬೇಕು ಅಂದರೆ ಡೈಲಿ ಹತ್ತರಿಂದ ಇಪ್ಪತ್ತು ಜನರನ್ನ ಜಾಯಿನ್ ಮಾಡಿಸ್ತಾನೇ ಇರಬೇಕು, ಡೈಲಿ ಮಾಡಿಸ್ಬೇಕು. ಆವಾಗ ನಿಮಗೇನಾಗುತ್ತೆ ಅಂದರೆ ನಿಮ್ಮ ಟೀಮ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಓಕೆ, ಇದು FREE ಅಲ್ವಾ? ಸೊ ಹೀಗಾಗಿ ನಿಮ್ಗೆ ಯಾವುದೂ ಪ್ರಾಬ್ಲಮ್ ಆಗೋದಿಲ್ಲ. ಆಮೇಲೆ ಜನ ಕೂಡ ತುಂಬ ಫಾಸ್ಟಾಗಿ ಜಾಯ್ನ್ ಆಗ್ತಾರೆ, ಕಂಪ್ನಿಗೆ ಒಂದು ರೂಪಾಯಿ ಕೊಡಬೇಕಾಗಿಲ್ಲ ನೀವು. ಸೊ ಹೀಗಾಗಿ ಜಾಯಿನ್ ಆಗೋರ ಸಂಖ್ಯೆ ಜಾಸ್ತಿ ಆಗುತ್ತೆ. ಓಕೆ, ಅವರಿಗೆ ಕರೆಕ್ಟಾಗಿ ಗೈಡ್ ಮಾಡಿ, ಆವಾಗ ಅವರು ಖಂಡಿತ ಮುಂದೆ ಹೋಗ್ತಾರೆ. ನೀವು ಗೈಡ್ ಮಾಡ್ತಾ ಇರಬೇಕು, ಆಗ ಅವರಿಗೆ ಅರ್ಥ ಆಗುತ್ತೆ ಏನು ಮಾಡಬೇಕು ಏನಿಲ್ಲ ಅಂತ, ಆವಾಗ ಅವರು ಮಾಡ್ತಾ ಹೋಗ್ತಾರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಮಿನಿಮಮ್ ಎಷ್ಟು ಅರ್ನ್ ಮಾಡ್ಬೋದು ಅಂತ ಅಲ್ಲಿ ಕೆಳಗಡೆ ಅಮೌಂಟ್ ಇದೆ, ನೀವೇ ನೋಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಎಷ್ಟು ಬರ್ತಿದ್ದಾರೆ ಅಂತ ಅಷ್ಟು ಅಮೌಂಟನ್ನು ನೀವು ಆರಾಮ್ಸೆ ಮಾಡ್ಬೋದು. ಇದರಲ್ಲಿ ಒಂದು ರೂಪಾಯಿ ನೀವು ಕಂಪ್ನಿಗೆ ಕೊಡ್ದೇ ನೀವು ಜಾಯಿನ್ ಮಾಡಿಕೊಂಡು ಇಷ್ಟು ಅಮೌಂಟನ್ನು ನೀವು ಗಳಿಸ್ಬೋದು. ಓಕೆ, ಸೊ ನೆಕ್ಸ್ಟ್ ವಿಡ್ರಾ ಮಾಡೋದು ಹೇಗೆ? ವಿಡ್ರಾ ಮಾಡೋದು ಹೇಗೆ ಅಂದರೆ ಲೆಫ್ಟ್ ಸೈಡ್ ಕಾರ್ನರಲ್ಲಿ ನಾನು ಸರ್ಕಲ್ ಮಾಡಿ ತೋರಿಸಿದ್ದೀನಿ, ಅದನ್ನು ಕ್ಲಿಕ್ ಮಾಡಿ ರೀಡೀಮ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ನಾನು ಬರ್ದಿದ್ದೀನಿ, ಕ್ಲಿಕ್ ಮಾಡಿ ವಿಡ್ರಾ ಮಾಡಿಕೊಳ್ಳಿ ಅಂತ. ಅದನ್ನು ಕ್ಲಿಕ್ ಮಾಡಿದರೆ ಮುಗೀತು ಫ್ರೆಂಡ್ಸ್. ಇದರಲ್ಲಿ ಜಾಸ್ತಿ ಎಫರ್ಟ್ ಏನೂ ಹಾಕಬೇಕಾಗಿಲ್ಲ ನೀವು ವಿಡ್ರಾ ಮಾಡಲಿಕ್ಕೆ, ಜಸ್ಟ್ ರೀಡೀಮ್ ಅಂತ ಕ್ಲಿಕ್ ಮಾಡಿದರೆ ಸಾಕು. ಈ ಥರ ಪೇಜ್ ಬರುತ್ತೆ. ರೀಡೀಮಲ್ಲಿ ಕೇಳುತ್ತೆ ಎಷ್ಟು ಅಮೌಂಟ್ ಇದೆ ನಿಮ್ಮದು, ಆ ಅಮೌಂಟನ್ನು ಅಲ್ಲಿ ಎಂಟ್ರಿ ಮಾಡಿ. ಓಕೆ, ಸೊ ಇಲ್ಲಿ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ವಿಡ್ರಾ ಮಾಡಿದ್ದು ಮುನ್ನೂರು ರೂಪಾಯಿ. ಮೊದಲು ಇದು ಪೆಂಡಿಂಗ್ ಅಂತ ಬರುತ್ತೆ, eight to ten days pending ಅಂತ ಬರುತ್ತೆ. ನೆಕ್ಸ್ಟು ಬ್ಯಾಂಕಿಗೆ ಹೋದ್ಮೇಲೆ ಅಪ್ರೂವ್ಡ್ ಅಂತ ಬರುತ್ತೆ. ಸೊ ಇಲ್ಲಿಂದ ನಿಮಗೆ ಬ್ಯಾಂಕಿಗೆ ಹೋಗುತ್ತೆ ಅದು. ಮಿನಿಮಮ್ ಟೆನ್ ಡೇಸ್ ಒಳಗಡೆ ಏಯ್ಟ್ ಟು ಟೆನ್ ಡೇಸ್ ತಗೊಳುತ್ತೆ. ಇಮಿಡಿಯೇಟಾಗಿ ವಿಡ್ರಾ ಆಗಿಬಿಟ್ಟು ನಿಮ್ಮ ಬ್ಯಾಂಕಿಗೆ ಅಮೌಂಟ್ ಬರುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಇಲ್ಲಿ ನಿಮ್ಮ ಟೀಮ್ಗಳು ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ ಇಲ್ಲ ಆ್ಯಪನ್ನು ಅಂತ ನಿಮಗಿಲ್ಲಿ ಗೊತ್ತಾಗುತ್ತೆ. ಲೆವೆಲ್ ಒನ್ನಲ್ಲಿ ಹೋಮ್ ಪೇಜಲ್ಲಿ my team ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಲೆವೆಲ್ ಒನ್ನಲ್ಲಿ ಕನ್ಸ್ಯೂಮರ್ ಅಂದರೆ ಎಷ್ಟು ಜನ ನೀವು ಜಾಯಿನ್ ಮಾಡಿಸಿದ್ದೀರೋ ಅವರು. app ಡೌನ್ಲೋಡ್ ಸೆವೆಂಟಿ ಒನ್ ಅಂತ ಇದೆ, ಅದು ಎಪ್ಪತ್ತೇಳು ಜನ ಜಾಯಿನ್ ಮಾಡಿಸಿದ್ದೀರಾ, ಆದರೆ ಅದರಲ್ಲಿ ಎಪ್ಪತ್ತೊಂದು ಜನ ಮಾತ್ರ ಆ್ಯಪನ್ನು ಡೌನ್ಲೋಡ್ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ಸೊ ಇದನ್ನು ನೀವು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡಬೇಕು ಫ್ರೆಂಡ್ಸ್. ಆ್ಯಪನ್ನು ಡೌನ್ಲೋಡ್ ಮಾಡಿದರೆ ಮಾತ್ರ ನಿಮಗೆ ಅಮೌಂಟ್ ಬರುತ್ತೆ, ಇಲ್ಲ ಅಂದರೆ ಬರೋಲ್ಲ. ಓಕೆ, ಅದಕ್ಕೋಸ್ಕರನೇ ಪ್ರತಿಯೊಬ್ಬರಿಗೂ ನೀವು ಜಾಯಿನ್ ಮಾಡಿಸೋಕ್ಕಿಂತ ಮುಂಚೆ ಅವ್ರಿಗೆ ಹೇಳಿ ಪ್ಲೇಸ್ಟೋರಿಗೆ ಹೋಗಿ ಈ ಆ್ಯಪನ್ನು ಡೌನ್ಲೋಡ್ ಮಾಡು ಫಸ್ಟು ಅಂತ. ಓಕೆ, ಡೌನ್ಲೋಡ್ ಮಾಡಿಬಿಟ್ಟು ಅವರಿಗೆ ಎಂಟರ್ ಮಾಡಿಸ್ಕೊಳ್ಳಿ. ಓಕೆ, ಸೊ ಇದು ಸ್ಯಾಲ್ರಿ ಸ್ಲಿಪ್. ನಾನು ಫಸ್ಟ್ ಹೋಮ್ ಪೇಜಲ್ಲಿ ತೋರಿಸಿದೆ, ರೆಫರ್ ಪಕ್ಕಕ್ಕೆ ವಾಲೆಟ್ ಅಂತ ಇತ್ತಲ್ವ, ಅದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಸ್ಯಾಲ್ರಿ ತೋರಿಸುತ್ತೆ. ಈಗ ಇಲ್ಲಿ ಎಷ್ಟೋ ಜನ ಜಾಯಿನ್ ಆಗಿದ್ದಾರೆ. ಓಕೆ, ಅದು eighty two point four rupees ಬಂದಿದೆ. ಓಕೆ, ಇದು ಇನ್ನು initial stage eighty two point four ಬಂದಿದೆ. ಕೆಲವರು ಹದಿನೈದು ಸಾವಿರ ಮಾಡಿದ್ದಾರೆ ಬರೀ ಮೂರೇ ದಿನದಲ್ಲಿ. ಓಕೆ ಫ್ರೆಂಡ್ಸ್, ಸೊ ಇದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಯಾವ ಥರ ಕಸ್ಟಮರ್ಸಿಗೆ ಲಿಂಕನ್ನು ಕಳಿಸ್ಬಿಟ್ಟು ನೀವು ಮಾಡಿಸ್ತೀರಾ, ರಿಜಿಸ್ಟರ್ ಮಾಡಿಸ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಮೂರು ದಿನದಲ್ಲಿ ಹದಿನೈದು ಸಾವಿರ ಮಾಡಿದ್ದಾರೆ ಕೆಲವರು, ಕೆಲವರು ಇಪ್ಪತ್ತು ಸಾವಿರನೂ ಮಾಡಿದ್ದಾರೆ. ಓಕೆ, ಅದು ಡಿಪೆಂಡ್ಸ್ ಅಷ್ಟೇ. ನೀವು ಹೆಚ್ಚಿಗೆ ಎಫರ್ಟ್ ಹಾಕಿ ನೀವು ಜಾಸ್ತಿ ಜನರಿಗೆ ಜಾಯಿನ್ ಮಾಡಿಸಿದ್ರೆ ನಿಮಗೂ ಕೂಡ ಅಮೌಂಟ್ ಖಂಡಿತ ಬರುತ್ತೆ. ಓಕೆ, ಸೊ ಇನ್ನೇನಾದರೂ ನಿಮಗೆ ಡೌಟ್ ಇದ್ದರೆ ನನಗೆ ವಾಟ್ಸಪ್ ಮಾಡಿ, ಮೆಸೇಜ್ ಮಾಡಿ. ಓಕೆ, ಸೊ ನಾನು ರಿಪ್ಲೈ ಮಾಡ್ತೀನಂತೆ. ಇದರಲ್ಲಿ ಮೇನ್ ಏನಂದರೆ ಜಸ್ಟ್ ಜಾಯಿನ್ ಮಾಡಿಸೋದು, ಪೀಪಲ್ಗೆ, ಜನರಿಗೆ ಜಾಯಿನ್ ಮಾಡಿಸೋದು ಮಾತ್ರ ಇದರಲ್ಲಿ ಮೇನ್ ಹಾರ್ಡ್ ವರ್ಕ್ ನಿಮ್ಮದು. ಇನ್ನೇ ಇಲ್ಲಿ ಯಾವುದು ಟಾಸ್ಕ್ ಮಾಡಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ, ಜಸ್ಟ್ ಜನರನ್ನು ಜಾಯಿನ್ ಮಾಡಿಸೋದಷ್ಟೇ. ನಿಮ್ಮ ರೆಫರಲ್ ಲಿಂಕನ್ನು ಕಳಿಸ್ಬೇಕು, ಜಾಯಿನ್ ಮಾಡಿಸ್ಬೇಕು. ಓಕೆ, ಸೊ ಇಲ್ಲ ನಿಮ್ಮ ಕನ್ಸ್ಯೂಮರ್ ನಂಬರನ್ನು ಹಾಕಬೇಕು, ಅವ್ರ Mobile ನಂಬರನ್ನು ಹಾಕಬೇಕು, ವೆರಿಫೈ ಮಾಡಬೇಕು, ಜಾಯಿನ್ ಮಾಡಿಸ್ಕೋಬೇಕು, ಆ್ಯಪನ್ನು ಇನ್ಸ್ಟಾಲ್ ಅವ್ರ ಮೊಬೈಲಲ್ಲಿ ಮಾಡಿಸ್ಬೇಕು ಅಷ್ಟೇ ಫ್ರೆಂಡ್ಸ್. ಇದರಲ್ಲಿ ಮೇನ್ ವರ್ಕ್ ಇರೋದು, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಓಕೆ, ಸೊ ಆದಷ್ಟು ಬೇಗ ಜಾಯ್ನ್ ಆಗಿ ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸಿಗೆ, ಕೊಲೀಗ್ಸಿಗೆ ನೀವು ಜಾಯಿನ್ ಮಾಡಿಸಿ, ಎಷ್ಟು ಸಾಧ್ಯನೋ ಅಷ್ಟು ಜಾಯಿನ್ ಮಾಡಿಸಿ. ಓಕೆ, ಒಂದೊಂದು ದಿನಕ್ಕೆ ನನಗೆ ಐವತ್ತು ನೂರು ಜನ ಜಾಯ್ನ್ ಆಗಿದ್ದರು. ಸೊ ಕೆಲವರಿಗೆ ಇನ್ನೂ ಜಾಸ್ತಿನೇ ಜಾಯ್ನ್ ಆಗ್ತಾರೆ. ಹೆಂಗೆ ನೀವು ಇದನ್ನು ಲಿಂಕನ್ನು ಕಳಿಸ್ತೀರೋ ಆ ಥರ ಜಾಯ್ನ್ ಆಗ್ತಾ ಹೋಗ್ತಾರೆ. ಸೊ ನೀವು ಮಾಡಬೇಕಾಗಿರೋದು ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು iAMO Bazaar ಆ್ಯಪನ್ನು ಇನ್ಸ್ಟಾಲ್ ಅವ್ರ ಕಡೆಯಿಂದ ಮಾಡಿಸ್ಬೇಕು. ಒಂದು ವೇಳೆ ನಿಮ್ಮ ಲಿಂಕಿಂದ ಅವರಿಗೆ ಜಾಯಿನ್ ಮಾಡಲಿಕ್ಕೆ ಬರ್ತಾ ಇಲ್ಲ ಅಂದರೆ. ಓಕೆ, ಸೊ ನಿಮ್ಮ ಲಿಂಕನ್ನು ಕಳಿಸಿದರೆ ಆಟೋಮೆಟಿಕ್ಕಾಗಿ I M O Bazaar app install ಆಗುತ್ತೆ. ಓಕೆ, ಸೊ ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಡಿಜಿಟಲ್ ಸಬ್ಸ್ಕ್ರಿಪ್ಷನನ್ನು ಮರಿಬೇಡಿ. ಒಂದು ಸಲ ವಾಲೆಟಲ್ಲಿ ಟೂ ಹಂಡ್ರೆಡ್ ಆದಮೇಲೆ ಫಸ್ಟು ನೀವು ಡಿಜಿಟಲ್ ಸಬ್ಸ್ಕ್ರಿಪ್ಷನನ್ನು ಕ್ಲಿಕ್ ಮಾಡಿಬಿಟ್ಟು ನಿಮ್ಮ mobile ನಂಬರ್ ಹಾಕಿಬಿಟ್ಟು ವಾಲೆಟನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ now ಅಂತ ಮಾಡಿದರೆ ಸಾಕು. ಓಕೆ, ಸೊ ನೆಕ್ಸ್ಟ್ ಅಮೌಂಟ್ ನಿಮ್ದು ಏನೇ ಬರಲಿ ರೀಡೀಮ್ಗೆ ಹೋಗ್ಬಿಟ್ಟು ಕ್ಲಿಕ್ ಮಾಡಿ ಅಲ್ಲಿ ಅಮೌಂಟ್ ನಿಮ್ದು ಏನು ಬರುತ್ತೆ ಅದನ್ನು ಕೊಡಿ. ಮಿನಿಮಮ್ ನೂರು ರೂಪಾಯಿನೂ ವಿಡ್ರಾ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಓಕೆ, ಮಿನಿಮಮ್ ನೂರು ರೂಪಾಯಿ ಆಗಬೇಕು ವಿಡ್ರಾ ಮಾಡಬೇಕು ಅಂದರೆ. ನೂರು ರೂಪಾಯಿ ಆದ ತಕ್ಷಣ ವಿಡ್ರಾ ಮಾಡ್ಕೊಳ್ಳಿ. ಓಕೆ, thank you friends. ಇನ್ನೇನಾದರೂ ಡೌಟ್ ಇದ್ದರೆ ನನಗೆ ವಾಟ್ಸಪ್ ಮಾಡಿ. Okay, thank you.